Hello and welcome to Prem's classes. Important video skip ಮಾಡಿದ್ರೆ ಕಳ್ಕೊಳ್ಳೋದು ನೀವೇ. ಸ್ಟ್ರಾಟಜಿಯನ್ನ ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ವೆಯ್ಟೇಜ್ ಅನ್ನ ನೋಡ್ತಾ ಹೋಗೋಣ. ನೆಕ್ಸ್ಟ್ ಚಾಲೆಂಜಸ್, ರಿಯಾಲಿಟಿ ಏನು, ಮಿತ್ ಏನು, PSI ಮತ್ತೆ KAS ಅವ್ರು ಏನ್ ಸರ್ ಮಾಡಬೇಕು? ಖಂಡಿತ ಇಲ್ಲೊಂದು ಸಮಸ್ಯೆ ಇದೆ. Hello and welcome to Prem's classes. ನಾನು ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ಈ ಒಂದು ಪ್ರಸ್ತುತ ಸಂಚಿಕೆಯಲ್ಲಿ ನಾವು ಹಿಸ್ಟ್ರಿ ಸ್ಟ್ರಾಟಜಿಯನ್ನ ನೋಡ್ತಾ ಹೋಗೋಣ. ಭಾರತದ ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಟ್ರಾಟಜಿ ಹೇಗಿರಬೇಕು, ಸೋರ್ಸ್ ಹೇಗಿರಬೇಕು, UPSC ಮತ್ತೆ KAS ಮತ್ತೆ PSI ಮೂರು ಒಂದು ಪರೀಕ್ಷೆಯಲ್ಲೂ ಕೂಡ ಎಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಸೊ ವೆಯ್ಟೇಜ್ ಎಷ್ಟಿದೆ, ಅದಕ್ಕೆ ಸೋರ್ಸ್ ಏನು, ಏನ್ಸಿಯಂಟ್ ಹಿಸ್ಟ್ರಿಗೆ ಸೋರ್ಸ್ ಏನು, ಮಿಡಿವಲ್ಗೇನು, ನೆಕ್ಸ್ಟ್ ಆಧುನಿಕ ಭಾರತದ ಇತಿಹಾಸ ಮಾಡರ್ನ್ ಹಿಸ್ಟ್ರಿಗೆ ಸೋರ್ಸ್ ಏನು, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಇತಿಹಾಸವನ್ನ ಹೇಗೆ ಓದೋದು, ಇಷ್ಟನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. And don't miss it, important video. Skip ಮಾಡಿದ್ರೆ ಕಳ್ಕೊಡೋದು ನೀವೇ. ಇಂಪಾರ್ಟೆಂಟ್ ವಿಡಿಯೋ ಸ್ಕಿಪ್ ಮಾಡಿದ್ರೆ ಕಳ್ಕೊಳ್ಳೋದು ನೀವೇ. ಸೊ ಈಗ ಫಸ್ಟ್ ಆಫ್ ಆಲ್ ವೆಯ್ಟೇಜ್ ಅನ್ನ ನೋಡ್ತಾ ಹೋಗೋಣ. ಹಿಸ್ಟ್ರಿ ಇತಿಹಾಸದಲ್ಲಿ UPSC ಎಷ್ಟು ವೆಯ್ಟೇಜ್ ಇದೆ ಅಂದ್ರೆ, ಕಳೆದ 10 ವರ್ಷದ UPSC ಪ್ರಶ್ನೆ ಪತ್ರಿಕೆಯನ್ನ ನೋಡಿದ್ರೆ 109 ಪ್ರಶ್ನೆಗಳು UPSC ಬಂದಿರತಕ್ಕಂಥದ್ದು ಹಿಸ್ಟ್ರಿಯಿಂದ. 2013ರಿಂದ 2024ರಲ್ಲಿ 109 ಪ್ರಶ್ನೆಗಳು ಬಂದಿದ್ದಾವೆ. ಅದರಲ್ಲಿ ಏನ್ಷಿಯಂಟ್ ಹಿಸ್ಟ್ರಿ, ಪ್ರಾಚೀನ ಭಾರತದ ಇತಿಹಾಸದಿಂದ ಸುಮಾರು 16 ಪ್ರಶ್ನೆಗಳು ಬಂದಿದ್ದಾವೆ. ಮಧ್ಯಕಾಲೀನ ಇತಿಹಾಸ, ಮಿಡಿವಲ್, ಈ ಒಂದು ಇತಿಹಾಸದಿಂದ 28 ಪ್ರಶ್ನೆಗಳು ಬಂದಿರತಕ್ಕಂಥದ್ದು. ಮಾಡರ್ನ್ ಹಿಸ್ಟ್ರಿ, ಆಧುನಿಕ ಭಾರತದ ಇತಿಹಾಸದಿಂದ ಸುಮಾರು 65 ಪ್ರಶ್ನೆಗಳು ಬಂದಿರತಕ್ಕಂಥದ್ದು. ಸೊ ನೀವು ವೆಯ್ಟೇಜ್ ಅನ್ನ UPSC ನೋಡೋದಾದ್ರೆ ನೀವು ಮಾಡರ್ನ್ ಹಿಸ್ಟ್ರಿಲಿ ಹೈಯೆಸ್ಟ್ ಪ್ರಶ್ನೆಗಳು ಬಂದಿರತಕ್ಕಂಥದ್ದು ಕಳೆದ 10 ವರ್ಷದಲ್ಲಿ. ಅವರೇಜ್ ಅನ್ನ ನೋಡ್ತಾ ಹೋದ್ರೆ ಸುಮಾರು 6ರಿಂದ 7 ಪ್ರಶ್ನೆಗಳು ಮಾಡರ್ನ್ ಆಧುನಿಕ ಇತಿಹಾಸ ಭಾರತದಿಂದ ಬಂದಿರತಕ್ಕಂಥದ್ದು. ಆದ್ರೆ ಒಂದನ್ನು ನೀವು ಗಮನಿಸಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಕಳೆದ 5 ವರ್ಷವನ್ನ ನೋಡಿದ್ರೆ ಮಾಡರ್ನ್ ಹಿಸ್ಟ್ರಿ ಡಿಕ್ಲೈನ್ ಆಗ್ತಾ ಬರ್ತಿದೆ. ಬಟ್ ಲಾಸ್ಟ್ 5 ಇಯರ್ ಅನ್ನ ನೋಡಿದ್ರೆ UPSC ಅಲ್ಲಿ, KAS ಅಲ್ಲಿ ಆಮೇಲೆ ಹೇಳ್ತೀನಿ, ಮತ್ತೆ PSI ಅಲ್ಲಿ ಏನಾಗಿದೆ ಅಂತ ಹೇಳಿ ನೋಡೋಣ. ಬಟ್ UPSC ಅಲ್ಲಿ ಕಳೆದ 5 ವರ್ಷದಲ್ಲಿ ಡಿಕ್ಲೈನಿಂಗ್ ಟ್ರೆಂಡ್, ಮಾಡರ್ನ್ ಹಿಸ್ಟ್ರಿ ಕಡಿಮೆ ಆಗ್ತಾ ಬರ್ತಾ ಇದೆ. ನೀವು ಗಮನಿಸ್ತಾ ಇರ್ಬೋದು, 2020ಯಲ್ಲಿ 9 ಪ್ರಶ್ನೆಗಳು ಇದ್ವು ಮಾಡರ್ನ್ ಹಿಸ್ಟ್ರಿಯಿಂದ, ಆಧುನಿಕ ಭಾರತದ ಇತಿಹಾಸದಿಂದ. 21ನಲ್ಲಿ 7 ಪ್ರಶ್ನೆಗಳಾಯ್ತು, 22 ಅಲ್ಲಿ 4 ಪ್ರಶ್ನೆಗಳು, 23ಯಲ್ಲಿ ಕೇವಲ 3 ಪ್ರಶ್ನೆಗಳು, 24 ಅಲ್ಲಿ ಕೇವಲ 2 ಪ್ರಶ್ನೆಗಳು. ಡಿಕ್ಲೈನಿಂಗ್ ಆಗ್ತಾ ಬರ್ತಾ ಇದೆ, ಕಡಿಮೆ ಆಗ್ತಾ ಬರ್ತಾ ಇದೆ. 9, 7, 4, 3, 2. ಸೊ ಈ ಟ್ರೆಂಡ್ ಅನ್ನ ನಾವು ಗಮನಿಸ್ತಾ ಇರ್ಬೋದು. ಹಾಗಂತ ಮಾಡರ್ನ್ ಹಿಸ್ಟ್ರಿನ ಸ್ಕಿಪ್ ಮಾಡೋಣ ಸರ್, ಅಥವಾ ಓದೋದೇ ಬೇಡವಾ ಸರ್? ಯಾವಾಗ ಬೂಮ್ ಆಗುತ್ತೋ ಗೊತ್ತಿಲ್ಲ ಮಾಡರ್ನ್ ಹಿಸ್ಟ್ರಿ, ಮತ್ತೇನ್ ಸರ್ ಮಾಡಬೇಕು? ಸೊ UPSC trend ಅನ್ನ ನೋಡಿದ್ವಿ. ನೆಕ್ಸ್ಟ್ KAS trend ಅನ್ನ ನೋಡ್ತಾ ಹೋಗೋಣ. KAS ಪರೀಕ್ಷೆಯಲ್ಲಿ ನಾವು ಒಂದು 5 ವರ್ಷದ ಪ್ರಶ್ನೆ ಪತ್ರಿಕೆಯನ್ನ ತೆಗೆದುಕೊಳ್ಳೋದು ಬೇಡ. ಯಾಕೆಂದ್ರೆ 5-5 ವರ್ಷಕ್ಕೆ ಒಂದೊಂದ್ಸರ್ತಿ KAS ಪ್ರಶ್ನೆ ಪತ್ರಿಕೆ ಆಗಿದೆ. 5 ವರ್ಷ ತೆಗೆದುಕೊಂಡ್ರೆ ಸುಮಾರು 2000ನೇ ಇಸ್ವಿಗೆ ಹೋಗ್ತೀವಿ. ಸೊ ಟ್ರೆಂಡ್ ಓಲ್ಡ್ ಆಗಿರುತ್ತೆ. ರೀಸೆಂಟ್ ಟ್ರೆಂಡ್ ಅನ್ನ ಗಮನಿಸಿದ್ರೆ UPSC ಮತ್ತೆ KPSC ಅಲ್ಲಿ ರೀಸೆಂಟ್ ಟ್ರೆಂಡ್ ಅನ್ನು ಗಮನಿಸಿದ್ರೆ 2024 ಆಗಸ್ಟ್ ಅಲ್ಲಿ ಏನು ಆಯ್ತಲ್ವಾ ಎಕ್ಸಾಮು, ಆ ಒಂದು ಪರೀಕ್ಷೆಯಲ್ಲಿ ಸುಮಾರು 26 ಪ್ರಶ್ನೆಗಳು ಬಂದಿದ್ವು. ಯಾಕೆ ಸರ್ ಇಷ್ಟೊಂದು ಪ್ರಶ್ನೆಗಳು ಬಂದಿದಾವೆ? ಅಂಡ್ ಮಾಡರ್ನ್ ಅಲ್ಲಿ ಬಂದಿದಾವ, ಏನ್ಷಿಯಂಟ್ ಅಲ್ಲಿ ಬಂದಿದಾವ, ಅಥವಾ ಮಿಡಿವಲ್ ಮಧ್ಯಕಾಲೀನ ಇತಿಹಾಸದಲ್ಲಿ ಬಂದಿದಾವ ಸರ್? ಅದನ್ನ ನೋಡೋಣ. ಬಟ್ 2024 ಮೊನ್ನೆ ಏನು ರೀ ಎಕ್ಸಾಮ್ ಆಯ್ತಲ್ಲ, ಅದಕ್ಕಿಂತ ಮುಂಚೆ ಬಂದಿರತಕ್ಕಂಥದ್ದು 26 ಪ್ರಶ್ನೆಗಳು ಬಂದಿದ್ವು. ಮೊನ್ನೆ ಡಿಸೆಂಬರ್ 29 ಆಯ್ತಲ್ವಾ ರೀ ಎಕ್ಸಾಮ್, ಅದರಲ್ಲಿ ಸುಮಾರು 15 ಪ್ರಶ್ನೆಗಳು ಬಂದಿದ್ವು. 15 ಪ್ರಶ್ನೆಗಳು ಬಂದಿದ್ವು. ಸೊ ರೀಸೆಂಟ್ ಟ್ರೆಂಡ್ ಅನ್ನ ಗಮನಿಸಿದ್ರೆ 26, 15. ನಿಮಗೆ ನೆನಪಿರ್ಲಿ, ಯಾಕೆ ಇಷ್ಟರ ಮಟ್ಟಿನ ಪ್ರಶ್ನೆಗಳು ಇಲ್ಲಿ ಬಂದಿದ್ವು ಅಂದ್ರೆ, ನೀವು KAS ನ ಪ್ರಶ್ನೆ ಪತ್ರಿಕೆಯನ್ನ ಮತ್ತೆ KAS ನ ಸಿಲೆಬಸ್ ಅನ್ನ ಗಮನಿಸಿದ್ರೆ ಒಂದು ಸಿಲೆಬಸ್ ಅಲ್ಲಿ ಇದೆ ಏನು ಅಂದ್ರೆ Indian and Karnataka national movement, Bharat ಮತ್ತು ಕರ್ನಾಟಕದ ರಾಷ್ಟ್ರೀಯ ಚಳುವಳಿ. ನ್ಯಾಷನಲ್ ಮೂವ್ಮೆಂಟ್ ಅಥವಾ ರಾಷ್ಟ್ರೀಯ ಚಳುವಳಿ ಅಂತ ಬಂದ್ರೆ ಮಾಡರ್ನ್ ಹಿಸ್ಟ್ರಿ. ಬಹುತೇಕ 26ರಲ್ಲಿ ಮ್ಯಾಕ್ಸಿಮಮ್ ಎಲ್ಲಿ ಬಂದಿತ್ತು ನಿಮಗೆ ಪ್ರಶ್ನೆಗಳು? ಮಾಡರ್ನ್ ಹಿಸ್ಟ್ರಿಯಿಂದ, ಆಧುನಿಕ ಭಾರತದ ಇತಿಹಾಸದಿಂದ. ಈ 15 ಪ್ರಶ್ನೆಗಳಿದಾವಲ್ವಾ, ಇದರಲ್ಲೂ ಕೂಡ ಮ್ಯಾಕ್ಸಿಮಮ್ ಬಂದಿದ್ದು ಮಾಡರ್ನ್ ಹಿಸ್ಟ್ರಿ, ಆಧುನಿಕ ಭಾರತದ ಇತಿಹಾಸ. ಯಾಕೆ ಮಾಡರ್ನ್ ಹಿಸ್ಟ್ರಿಲಿ ಇಲ್ಲಿ ಫೋಕಸ್ ಮಾಡಿದ್ದಾರೆ? Because of this reason. Specify ಮಾಡಿದ್ದಾರೆ ಸಿಲೆಬಸ್ ಅಲ್ಲಿ ಇಂಡಿಯಾ ಮತ್ತೆ ಕರ್ನಾಟಕದ ರಾಷ್ಟ್ರೀಯ ಚಳುವಳಿ, ಮಾಡರ್ನ್ ಹಿಸ್ಟ್ರಿಯನ್ನ ಸ್ಪೆಸಿಫೈ ಮಾಡಿದ್ದಾರೆ with related to Karnataka history. ಹೇಗ್ ಸರ್ ಓದೋದು, ಸೋರ್ಸ್ ಯಾವುದು ಸರ್, ಎಲ್ಲವನ್ನ ನೋಡ್ತಾ ಹೋಗೋಣ. ಆದ್ರೆ KAS ಒಂದು ಟ್ರೆಂಡ್ ಹೀಗಿದ್ರೆ UPSC trend declining trend, ಕಡಿಮೆ ಆಗ್ತಾ ಬರ್ತಾ ಇದೆ ಮಾಡರ್ನ್ ಹಿಸ್ಟ್ರಿಯಲ್ಲಿ. ಮತ್ತೇನ್ ಸರ್ ಮಾಡೋದು? ಸಿಂಪಲ್. ನೀವು PSI ನ ಗಮನಿಸಿದ್ರಿ, PSI ನ ಗಮನಿಸಿದ್ರೆ PSI ಹಳೆ ಪ್ರಶ್ನೆ ಪತ್ರಿಕೆಯನ್ನ ನಾನು ನೋಡ್ಬೇಡಿ ಅಂತ ಹೇಳ್ತಾ ಇರ್ತೀನಿ. ಯಾಕೆಂದ್ರೆ ಈಗ ಟ್ರೆಂಡ್ ಬದಲಾಗಿದೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಮಾಡರ್ನ್ ಅಲ್ಲಿ ಬೇಸಿಕಲ್ಲಿ ಸಿಂಪಲ್ ಒನ್ ವರ್ಡ್ ಕ್ವಶನ್ಸ್ ತುಂಬಾ ಬಂದಿದಾವೆ. ಸೊ ದಯವಿಟ್ಟು ಹಳೆಯ ಪ್ರಶ್ನೆ ಪತ್ರಿಕೆಯನ್ನ ನೋಡ್ಬೇಡಿ. ಮತ್ತೇನ್ ಮಾಡ್ಬೇಕು ಸರ್? ರೀಸೆಂಟ್ ಅನ್ನ ಅನಾಲಿಸಿಸ್ ಮಾಡಿದ್ರೆ 402 and 445 recent ಆಗಿ ಏನ್ ನಡೆಯುತ್ತಲ್ವಾ, 402 PSI ಅನ್ನ ನೋಡಿದ್ರೆ 15 ಪ್ರಶ್ನೆಗಳು ಬಂದಿದ್ವು ಹಿಸ್ಟ್ರಿಯಿಂದ. ಇಲ್ಲಿಯೂ ಕೂಡ ಮಾಡರ್ನ್ ಹಿಸ್ಟ್ರಿಯಿಂದ ಅತಿ ಹೆಚ್ಚು ಪ್ರಶ್ನೆಗಳು ಬಂದಿರತಕ್ಕಂಥದ್ದು. ಅದಾದ ನಂತರ 445 402 ಅಲ್ಲಿ 15, 545 ಅಲ್ಲಿ 545 ಏನ್ ಆಗಿತ್ತಲ್ವ ಎಕ್ಸಾಮು, ಅದರಲ್ಲಿ 11 ಇತಿಹಾಸಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳಿದ್ವು. ಸೊ ಇತಿಹಾಸದ ವೈಟೇಜ್ ಅನ್ನ ನೋಡಿದ್ವಿ. ನೆಕ್ಸ್ಟ್ ಚಾಲೆಂಜಸ್, ಸಮಸ್ಯೆಗಳು. ವೈಟೇಜಸ್ ಏನೋ ಓಕೆ, ಬಟ್ ಚಾಲೆಂಜಸ್ ಏನಿದಾವೆ ಸರ್ ಹಿಸ್ಟ್ರಿ ಓದ್ಬೇಕಾದ್ರೆ? ಯಾವ ಯಾವ ರೀತಿ ಸರ್ ಓದ್ಬೇಕು ನಾವು ಹಿಸ್ಟ್ರಿನ? ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸೋರ್ಸ್ನ ಪ್ರಾಬ್ಲಮ್ ಇದೆ. ಕಾಂಪಿಟೇಟಿವ್ ಫೀಲ್ಡ್ ಅಲ್ಲಿ 5 ಅಲ್ಲ 10 ವರ್ಷ ಇದ್ರೂ ಕೂಡ ಈ ಒಂದು ಫೀಲ್ಡ್ ಅಲ್ಲಿ ಇರ್ತಕ್ಕಂಥವ್ರನ್ನ ಕೇಳಿ, ಇತಿಹಾಸಕ್ಕೆ ಸೋರ್ಸ್ನ ಸಮಸ್ಯೆ ಇದೆ. ಏನ್ ಸರ್ ಸೋರ್ಸ್ನ ಸಮಸ್ಯೆ ಇದೆ? ಸೋರ್ಸು ಅಧ್ಯಯನದ ಸಾಮಗ್ರಿಗಳು ಮಾರುಕಟ್ಟೆಯಲ್ಲಿ ತುಂಬಾ ಇದಾವೆ, ಯಾವುದಕ್ಕೆ? ಹಿಸ್ಟ್ರಿಗೆ. ಬಟ್ ಅದರಲ್ಲಿ ಸೆಲೆಕ್ಟ್ ಮಾಡ್ತಕ್ಕಂಥದ್ರಲ್ಲಿ ಸ್ಟೂಡೆಂಟ್ಸ್ ಫೇಲ್ ಆಗ್ತಾರೆ. ಸೊ ಸೋರ್ಸ್ನ ಸಮಸ್ಯೆ ಇದೆ. ಓವರ್ಲೋಡೆಡ್ ವಿತ್ ಫ್ಯಾಕ್ಟ್ಸ್, ನೆನಪಿಟ್ಕೊಳ್ತಕ್ಕಂಥ ಸಮಸ್ಯೆ ಇದೆ ಸರ್, ಫ್ಯಾಕ್ಟ್ ಜಾಸ್ತಿ ಇದೆ ಸರ್, ಹೇಗ್ ಸರ್ ನೆನಪಿಟ್ಕೊಳ್ಳೋದು? ಎರಡನೇ ಸಮಸ್ಯೆ ಇದು ಇತಿಹಾಸಕ್ಕೆ ಸಂಬಂಧಪಟ್ಟಂತೆ. ಇನ್ನ ಮೂರನೇ ಚಾಲೆಂಜಸ್ ಅಥವಾ ಇಶ್ಯೂಸ್ ಏನು ಅಂತಂದ್ರೆ ಬಲ್ಕಿ ರಿಸೋರ್ಸಸ್. ಒಂದು ಬುಕ್ ಇದೆ, ಆ ಬುಕ್ ಹೆಸರು ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಆ ಬುಕ್ಸ್ ಅನ್ನ ನೋಡಿದ್ರೆ ಬಲ್ಕಿ ರಿಸೋರ್ಸಸ್, ಬೃಹತ್ ಸಂಪನ್ಮೂಲ. ಅದರಲ್ಲಿ ಮಾಡರ್ನ್ ಹಿಸ್ಟ್ರಿಗೆ 600 ಪೇಜಸ್, ಮಿಡಿವಲ್ ಹಿಸ್ಟ್ರಿಗೆ 600 ಪೇಜಸ್, ಏನ್ಷಿಯಂಟ್ ಹಿಸ್ಟ್ರಿಗೆ 600 ಪೇಜಸ್. ಅವರೇಜ್ ಅನ್ನ ತೆಗೆದುಕೊಂಡ್ರೆ ನಿಮ್ಗೆ ಕಂಪ್ಲೀಟ್ ಇಂಡಿಯನ್ ಹಿಸ್ಟ್ರಿಯನ್ನ ಓದ್ಲಿಕ್ಕೆ 1800 ಪೇಜ್ ಇದೆ ಆ ಒಂದು ಬುಕ್. ಕೆಲವು ವಿದ್ಯಾರ್ಥಿಗಳು ಅದನ್ನೇ ಓದ್ತಾ ಇದ್ದಾರೆ. ಅವ್ರು ಮಾಡ್ತಕ್ಕಂಥ ಮಿಸ್ಟೇಕ್ಸ್ ಏನು ನಾನು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ, ಯಾಕೆ ಬುಕ್ಸ್ ಅನ್ನ ಓದ್ಬಾರ್ದು ಅಂತ ಹೇಳ್ತೀನಿ. ನಿಮಗ್ ಟೈಮ್ ಇದೆಯಾ ಸರ್, ನಾನು ಓದ್ತೀನಿ ಸರ್ 2000 ಪೇಜಸ್, ಏನ್ ತೊಂದರೆ ಇಲ್ಲ, your wish. ಇಷ್ಟ್ರ ಜೊತೆಗೆ ಕರ್ನಾಟಕ ಇತಿಹಾಸವನ್ನು ಓದ್ಬೇಕು, ಅರೌಂಡ್ ಅದು 300 ಆಗುತ್ತೆ. ಟೋಟಲ್ ಬರೀ ಇತಿಹಾಸವನ್ನು ಓದಿದ್ರೆ 2100 ಪೇಜ್ ಆಗುತ್ತೆ ಅದನ್ನು ಓದಿದ್ರೆ. ಅಂತಹ ಬಲ್ಕಿ ರಿಸೋರ್ಸಸ್ ಕನ್ನಡದಲ್ಲಿದ್ದಾವೆ. ನೆಕ್ಸ್ಟ್ ನಾಲ್ಕನೇ ಸಮಸ್ಯೆ ಏನು ಅಂದ್ರೆ time allocation. For example sir, polity books ಅನ್ನ ತೆಗೆದುಕೊಳ್ಳಿ ಸರ್, ಲಕ್ಷ್ಮೀಕಾಂತ್ ಅವ್ರದ್ದೇ ತೆಗೆದುಕೊಳ್ಳಿ, ಅದೇ ಬೆಸ್ಟ್ ಬುಕ್. ಅಥವಾ ಕನ್ನಡದ ಯಾವುದೇ ಒಂದು ಪಠ್ಯ ಪುಸ್ತಕವನ್ನು ತೆಗೆದುಕೊಳ್ಳಿ. ಕನ್ನಡದ ಒಂದು ಬುಕ್ ಅನ್ನ ತೆಗೆದುಕೊಂಡ್ರೆ ಅರೌಂಡ್ 300 to 400 pages ಇರುತ್ತೆ ಸರ್. 10 to 15 days ಅಲ್ಲಿ ಕಂಪ್ಲೀಟ್ ಮಾಡ್ತೀವಿ ಸರ್, ಓದ್ತೀವಿ, ಏನ್ ತೊಂದರೆ ಇಲ್ಲ. ಕ್ವಶನ್ ಚೆನ್ನಾಗಿ ಬರ್ತಾ ಇದೆ ಸರ್. PSI ಅಲ್ಲಿ 15 to 20 ಪ್ರಶ್ನೆ ಬರ್ತಾ ಇದಾವೆ, UPSC ಅಲ್ಲಿ 20 ಪ್ರಶ್ನೆಗಳು ಬರ್ತಾ ಇದಾವೆ ಪೊಲಿಟಿಯಿಂದ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇಂದ. ನಿಮ್ಮ KAS ಅಲ್ಲೂ ಕೂಡ ಅರೌಂಡ್ 20 ಬರ್ತಾ ಇದಾವೆ. ಓಕೆ ಸರ್, ಚೆನ್ನಾಗಿದೆ ಬುಕ್ಸು, ಒಂದು 10 to 15 days ಆಗುತ್ತೆ, 300-400 ಪೇಜಸ್ ಇದೆ. Yes, very good. 15 to 20 question ಬರ್ತಾ ಇದೆಯಲ್ಲ.
ಸರ್ ಅದಕ್ಕಿಂತ ಜಾಸ್ತಿ ರಿಸೋರ್ಸ್ ಇದೆ ಸರ್. ಪೊಲಿಟಿಯನ್ನ ಓದ್ಲಿಕ್ಕೆ ಏನ್ ಟೈಮ್ ಬೇಕಾಗುತ್ತಲ್ವಾ, ಅದಕ್ಕಿಂತ ಜಾಸ್ತಿ ಟೈಮು ಹಿಸ್ಟ್ರಿಯನ್ನ ಓದ್ಲಿಕ್ಕೆ ಬೇಕಾಗ್ತಾ ಇದೆ ಸರ್. ಬಟ್ ಇತಿಹಾಸದಲ್ಲಿ ನಾವು ಅಷ್ಟು ಸ್ಕೋರ್ ಮಾಡಕ್ ಆಗ್ತಾ ಇಲ್ಲ ಸರ್, ಅಷ್ಟು ಪ್ರಶ್ನೆಗಳು ಬರ್ತಾ ಇಲ್ಲ ಸರ್. ಟೈಮ್ ಹೆಂಗ್ ಸರ್ ಅಲೋಕೇಟ್ ಮಾಡ್ಲಿ? ಈಗ ಇತಿಹಾಸನ ಓದ್ಲಾ ಅಥವಾ ಇತಿಹಾಸನ ಸ್ಕಿಪ್ ಮಾಡ್ಲಾ ಅಥವಾ ನಾವು ಬೇರೆದಕ್ಕೆ ಕಾನ್ಸಂಟ್ರೇಷನ್ ಮಾಡೋಣವಾ? ಈ ಗೊಂದಲ ಎಲ್ರಿಗೂ ಇರುತ್ತೆ. ಸೊ ಪ್ರಾಬ್ಲಮ್ ಇಷ್ಟು. ಲೈಫಲ್ಲಿ ಯಾವುದೇ ಸಮಸ್ಯೆ ಬರಲಿ, ಒಂದನ್ನ ನೆನ್ಪಿಟ್ಕೊಳ್ಳಿ. ಏನು ಅಂದ್ರೆ, ಫಸ್ಟ್ ಪ್ರಾಬ್ಲಮ್ ಅನ್ನ ಐಡೆಂಟಿಫೈ ಮಾಡಬೇಕು. ಪ್ರಾಬ್ಲಮ್ ಅನ್ನ ಐಡೆಂಟಿಫೈ ಮಾಡಿದ ನಂತರ ಅದಕ್ಕೆ ಸೊಲ್ಯೂಷನ್ ಅನ್ನ ಹುಡುಕ್ಬೇಕು. ಬಟ್ ಸೊಲ್ಯೂಷನ್ ಅನ್ನ ಹುಡುಕೋಕ್ಕಿಂತ ಮುಂಚೆ ಆ ಒಂದು ಪ್ರಾಬ್ಲಮ್ಗೆ ರೀಸನ್ ಏನು, ಆ ಒಂದು ಸಮಸ್ಯೆಗೆ ಕಾರಣ ಹುಡುಕ್ಬೇಕಲ್ವೇ? ಕಾರಣ ಹುಡುಕಿದ್ರೆ ಸರ್ ನಾನು ಸೊಲ್ಯೂಷನ್ ಹುಡುಕೋಕ್ಕಾಗೋದು. ಕೆಮ್ಮಾಗಿದೆ ನನಗೆ, ಕಾರಣ ಏನು? ಅಲ್ಲೂ ಇಲ್ಲೂ ಆಚೆ ನೀರ್ ಕುಡಿತೀನಾ, ಅಥವಾ ಏನಾದ್ರು ಡಸ್ಟ್ ಅನ್ನ ಸೇವನೆ ಮಾಡ್ತೀನ ನಾನು ಜಾಸ್ತಿ, ಮಾಸ್ಕ್ ಹಾಕೊಳ್ದಂಗೆ ಓಡಾಡ್ತೀನಾ, ಏನ್ ಕಾರಣ ನನ್ಗೆ? ಕಾರಣ ಹುಡುಕಿದ್ರೆ ತಾನೆ ಓ ಏನಾಗಿದೆ ಅಂತ ಕಾರಣ ಹುಡುಕಿದ್ರೆ then solution ಹುಡ್ಕೋದು ಈಸಿ. ಸೊ ಯಾವುದೇ ಪ್ರಾಬ್ಲಮ್ಗೆ ರೀಸನ್, ಕಾರಣವನ್ನ ಹುಡುಕ್ಬೇಕು. ಕಾರಣ ಹುಡುಕಿದ ನಂತರ ಅದಕ್ಕೆ ಪರಿಣಾಮ, ಸೊಲ್ಯೂಷನ್ ಅನ್ನು ಹುಡುಕ್ಬೇಕು. ಸೊಲ್ಯೂಷನ್ ಹುಡುಕಿದ ನಂತರ ಕಾಸ್ಟ್ ಆಫ್ ಸೊಲ್ಯೂಷನ್, ಆ ಒಂದು ಸೊಲ್ಯೂಷನ್ ಏನಿದೆ ಆ ಸೊಲ್ಯೂಷನ್ಗೆ ನಾನೆಷ್ಟು ಬೆಲೆ ತರ್ತಾ ಇದ್ದೀನಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಆ ಸೊಲ್ಯೂಷನ್ಗೆ ಎಷ್ಟು ಬೆಲೆ ತರ್ತಾ ಇದ್ದೀನಲ್ಲ ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದನ್ನ ಯಾಕೆ ಸರ್ ಈಗ ಹೇಳ್ತಿದ್ದೀರಿ ನೀವು ಎಕನಾಮಿಕ್ ಕಾನ್ಸೆಪ್ಟ್ ಅನ್ನ, ಯಾಕೆ ಅಂತ ತಮಗೆ ಗೊತ್ತಾಗುತ್ತೆ. ಪ್ರಾಬ್ಲಮ್ ಆಯ್ತು, then solution ಅನ್ನ ಕಂಡಿಡ್ಕೋಣ. ಬಟ್ ಅದಕ್ಕಿಂತ ಮುಂಚೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಮಿತ್ಗಳಿದಾವೆ. ಆ ಮಿತ್ ಏನು, ರಿಯಾಲಿಟಿ ಏನು ಅಂತೇಳಿ ನೋಡೋಣ. Then ನಿಮಗೆ ಇದು ರೀಸನ್ಸ್ ಆಗ್ತಾ ಹೋಗುತ್ತೆ ನಿಮ್ಮ ಒಂದು ಪ್ರಾಬ್ಲಮ್ಗೆ. ರೀಸನ್ಸ್ ಗೊತ್ತಾದ್ರೆ ಸೊಲ್ಯೂಷನ್ ಈಸಿ ಆಗುತ್ತೆ. ಫಸ್ಟ್ ಒನ್, ರಿಯಾಲಿಟಿ ಏನು, ಮಿತ್ ಏನು? ವೆಲ್ ಪ್ರಿಪೇರ್ಡ್ ಸ್ಟೂಡೆಂಟ್, ಒಬ್ಬ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಿರ್ತಾನೆ ಹಿಸ್ಟ್ರಿಗೆ, ಅಂತ students, well prepared students UPSC ಬರ್ತಕ್ಕಂತಹ ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಕ್ಕಾಗೋದು just 50%. This is reality. ಎಷ್ಟು ವರ್ಷನಾದ್ರೂ ಓದಿ ನೀವು, ಬಟ್ UPSC prelims ಅಲ್ಲಿ ಬರ್ತಕ್ಕಂಥ ಪ್ರಶ್ನೆಯನ್ನ ಸಾಲ್ವ್ ಮಾಡ್ತಕ್ಕಂಥ ಕೆಪಾಸಿಟಿ ವೆಲ್ ಪ್ರಿಪೇರ್ಡ್ ಸ್ಟೂಡೆಂಟ್ಸ್ಗೆ ಅದು ಹಿಸ್ಟ್ರಿಗೆ 50% ಅಷ್ಟೇ. 15 ಪ್ರಶ್ನೆ ಬಂದಿದ್ರೆ 7ರಿಂದ 8 ಪ್ರಶ್ನೆಗಳನ್ನ ಸಾಲ್ವ್ ಮಾಡಿದ್ರೆ ಅವನು ಲೀಸ್ಟ್ ಅಲ್ಲಿ ಇರ್ತಾನೆ. ನೀವು ಟಾಪರ್ನ ಕೇಳಿ ನೋಡಿ, 15 ಪ್ರಶ್ನೆಗಳಿದ್ರೆ 15ಕ್ಕೆ 15 ಯಾರು ಆನ್ಸರ್ ಮಾಡ್ಲಿಕ್ಕೆ ಆಗಲ್ಲ ಇತಿಹಾಸದಿಂದ. ನಂಬರ್ 2, KAS ಬಂದಾಗ 60 to 70% ಅಷ್ಟೇ ಆನ್ಸರ್ ಮಾಡ್ಲಿಕ್ಕೆ ಆಗುತ್ತೆ ವೆಲ್ ಪ್ರಿಪೇರ್ಡ್ ಸ್ಟೂಡೆಂಟ್. ಪ್ರಿಪೇರ್ ಆಗಿಲ್ಲ ಅಂದ್ರೆ 1 or 2 question ಅಥವಾ 0. ವೆಲ್ ಪ್ರಿಪೇರ್ ಆಗಿದ್ರು ಕೂಡ KAS ಅಲ್ಲಿ 60 to 70% ಅಂದ್ರೆ 15 ಪ್ರಶ್ನೆಗಳು ಬಂದಿದ್ರೆ ನಿಮ್ಗೆ ಇಲ್ಲೂ ಕೂಡ ಅಷ್ಟೇ 8 ಅಥವಾ 9 ಅಷ್ಟೇ ವೆಲ್ ಪ್ರಿಪೇರ್ಡ್ ಸ್ಟೂಡೆಂಟ್ಸ್ ಸಾಲ್ವ್ ಮಾಡೋಕ್ಕಾಗುತ್ತೆ. Okay, well prepared students KAS ಅಲ್ಲಿ UPSC ಅಲ್ಲಿ 50% ಅಷ್ಟೇ ಸಾಲ್ವ್ ಮಾಡಿದ್ರೆ KAS ಅಲ್ಲಿ 60 to 70% ಅನ್ನ ಸಾಲ್ವ್ ಮಾಡ್ಲಿಕ್ಕೆ ಏಬಲ್ ಇರ್ತಾರೆ, ಅಷ್ಟೇ ಸಾಲ್ವ್ ಮಾಡ್ಲಿಕ್ಕೆ ಆಗೋದು ಕೂಡ. ಸೊ ಅರೌಂಡ್ 15 ಕ್ವಶನ್ ಬಂದಿದೆ ಅಂದ್ರೆ 8 to 9 ಪ್ರಶ್ನೆಯನ್ನ ಮಾತ್ರ ಸಾಲ್ವ್ ಮಾಡ್ಲಿಕ್ಕೆ ಆಗುತ್ತೆ KAS ಅಲ್ಲಿ ವೆಲ್ ಪ್ರಿಪೇರ್ಡ್ ಸ್ಟೂಡೆಂಟ್ಸ್, ಹಿಸ್ಟ್ರಿಯನ್ನ ತುಂಬಾ ಚೆನ್ನಾಗಿ ಪ್ರಿಪೇರ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್. ಅದನ್ನ ಬಿಟ್ರೆ PSI ಎಕ್ಸಾಮ್ಗಳಲ್ಲಿ well prepared students 70 to 75% ಅಂದ್ರೆ 15 ಪ್ರಶ್ನೆಗಳು ಬಂದ್ರೆ ಅರೌಂಡ್ 9 to 10 ಪ್ರಶ್ನೆಗಳನ್ನಷ್ಟೇ ಸಾಲ್ವ್ ಮಾಡ್ಲಿಕ್ಕೆ ಆಗುತ್ತೆ, ಔಟ್ ಆಫ್ ಔಟ್ ಸಾಲ್ವ್ ಮಾಡ್ಲಿಕ್ಕೆ ಆಗಲ್ಲ. ಇನ್ ಕೇಸ್ ಅವ್ರು ಏನಾದ್ರು ಔಟ್ ಆಫ್ ಔಟ್ ಸಾಲ್ವ್ ಮಾಡ್ಲಿಕ್ಕೆ ಆಗುತ್ತೆ ಅಂದ್ರೆ ಬೇರೆ ಸಬ್ಜೆಕ್ಟ್ ಅಲ್ಲಿ ಆಗುತ್ತೆ. ಪೊಲಿಟಿಯನ್ ಔಟ್ ಆಫ್ ಔಟ್ ಮಾಡ್ಬೋದು, ಬಟ್ ಇಷ್ಟೇನು ಔಟ್ ಆಫ್ ಔಟ್ ಮಾಡ್ತೇನೆ ಅಂದ್ರೆ ಬಹಳ ಕಷ್ಟ ಇದೆ. ಅಂಡ್ ಟಾಪರ್ಸ್ ಕೂಡ ಯೂಶಲಿ ಮಾಡಲ್ಲ, ಇದು ರಿಯಾಲಿಟಿ. ಸರ್ ಮತ್ತೆ ಇಷ್ಟೆಲ್ಲ ಯಾಕೆ ಹೇಳ್ತಿದ್ದೀರಾ ಸರ್, ಸ್ಕಿಪ್ ಮಾಡೋಣ? ನೋ, ಡೆಫಿನೆಟ್ಲಿ ಸಬ್ಜೆಕ್ಟ್ ಅನ್ನ ಸ್ಕಿಪ್ ಮಾಡಬಾರ್ದು. ಒಂದೊಂದು ಮಾರ್ಕು ಕೂಡ ಇಂಪಾರ್ಟೆಂಟ್. ತಾವುಗಳು ಹೋಗಿ ನೀವು UPSC ವಿದ್ಯಾರ್ಥಿಗಳನ್ನ ಕೇಳಿ, UPSC competition ಜಾಸ್ತಿ ಆಗ್ತಾ ಇದೆ, ಎಲ್ರಿಗೂ ಗೊತ್ತು. At the same time cut off ಕಡಿಮೆ ಆಗ್ತಾ ಇದೆ. ಮುಂಚೆ ಪ್ರಿಲಿಮ್ಸ್ ಕಟ್ ಆಫ್ 100 ಇದ್ರೆ ಕಾಂಪಿಟೇಷನ್ ಈಗ ಜಾಸ್ತಿ ಆಗ್ತಾ ಇದೆ. ಬಟ್ 2030 2023 ನೋಡಿ, just 74 cut off out of 274 cut off UPSC. Then last 90+ ಇದೆ. ಸೊ ಕಟ್ ಆಫ್ ಕೂಡ ಕಡಿಮೆ ಆಗ್ತಾ ಇದೆ, ಕಾಂಪಿಟೇಷನ್ ಜಾಸ್ತಿ ಇದೆ, it means difficult level ಜಾಸ್ತಿ ಆಗ್ತಾ ಇದೆ. ಸೊ ಆಗ ಏನಾಗುತ್ತೆ ಅಂದ್ರೆ ಒಂದೊಂದು ಪ್ರಶ್ನೆನೂ ಇಂಪಾರ್ಟೆಂಟ್ ಆಗುತ್ತೆ, ಎರಡೆರಡು ಪ್ರಶ್ನೆನೂ ಇಂಪಾರ್ಟೆಂಟ್ ಆಗುತ್ತೆ. 5 ಸಾಲ್ವ್ ಮಾಡ್ಬೋದಲ್ವಾ, 5 7 10, 10 ಸ್ಕೋರ್ ಆಯ್ತು. ತುಂಬಾ ತುಂಬಾ ಮೇಜರ್ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಏಳು ಪ್ರಶ್ನೆಯನ್ನ ಸಾಲ್ವ್ ಮಾಡ್ಬೋದು, 14 ಪ್ರಶ್ನೆ ಅಂಕಗಳಾಯ್ತು. ಇಲ್ಲಿ 10 ಪ್ರಶ್ನೆಗಳನ್ನ PSI ಮಾಡ್ಬೋದು, 20 ಅಂಕಗಳಾಯ್ತು. ಒಂದೊಂದು ಅಂಕನೂ ಇಂಪಾರ್ಟೆಂಟು. ಸೊ ಯಾವುದೇ ಸಬ್ಜೆಕ್ಟ್ ಅನ್ನ ಸ್ಕಿಪ್ ಮಾಡಬೇಡಿ. Students can able to score out of out. Out of out score ಅನ್ನ ಮಾಡ್ಲಿಕ್ಕೆ ಆಗುತ್ತಾ? UPSC ಆಗ್ಲಿ, KAS ಅಲ್ಲಿ ಆಗ್ಲಿ, ಅಥವಾ PSI ಅಲ್ಲಿ ಆಗ್ಲಿ? ನೋ, ಔಟ್ ಆಫ್ ಔಟ್ ಆಗಲ್ಲ. ಔಟ್ ಆಫ್ ಔಟ್ ಹಿಸ್ಟ್ರಿಯಲ್ಲಿ ಸ್ಕೋರ್ ಮಾಡ್ಲಿಕ್ಕೆ ಆಗಲ್ಲ. ಅಂಡ್ ನೆನಪಿರ್ಲಿ, ಕಟ್ ಆಫ್ ಕೂಡ ಔಟ್ ಆಫ್ ಔಟ್ ಎಂದು ನಿಂತಿಲ್ಲ. ಯಾವತ್ತೂ ಕೂಡ ಕಟ್ ಆಫ್ ನಿಮ್ಮ ಕ್ವಶನ್ ಪೇಪರ್ ಅನ್ನ ತೆಗೆದುಕೊಂಡ್ರೆ ಪ್ರತಿ ಸಬ್ಜೆಕ್ಟ್ ಅಲ್ಲೂ ಎಷ್ಟು ಈಸಿ ಬಂದಿದಾವಲ್ವಾ ಅಷ್ಟನ್ನು ಟೋಟಲ್ ಮಾಡಿದ್ರೆ ಕಟ್ ಆಫ್ ಈಕ್ವಲ್ ಆಗುತ್ತೆ. ಫಾರ್ ಎಕ್ಸಾಂಪಲ್ 100 ಪ್ರಶ್ನೆ ಇದಾವೆ ಅಂದ್ರೆ ಅದರಲ್ಲಿ 50ರಿಂದ 60 ಪ್ರಶ್ನೆಗಳು ಈಸಿ ಇದಾವೆ, ಅಷ್ಟು ಈಸಿ ಇರಲ್ಲ ಯೂಶಲಿ. ಒಂದ್ 40 ಪ್ರಶ್ನೆಗಳು ಈಸಿ ಇದಾವೆ, ಒಂದ್ 20 ಪ್ರಶ್ನೆಗಳು ಮಾಡ್ರೇಟ್ ಇದಾವೆ, ಇನ್ನೊಂದು 40 ಪ್ರಶ್ನೆಗಳು ಡಿಫಿಕಲ್ಟ್ ಇದಾವೆ ಅಂದಾಗ ಏನ್ ಈ ಈಸಿ ಇರುತ್ತಲ್ವಾ, ಈ ಈಸಿ ಪ್ಲಸ್ ಈ ಮಾಡ್ರೇಟ್ ಒಂದ್ 10, ಅಲ್ಲಿಗೆ 50, 52 100. ಸೊ ಅದ್ರಲ್ಲಿ 50% ಅಷ್ಟೇ ನಿಮ್ ಕಟ್ ಆಫ್ ನಿಲ್ತಕ್ಕಂಥದ್ದು. ಸೊ ಈಸಿ ಮತ್ತೆ ಮಾಡ್ರೇಟ್ ಇರ್ತಕ್ಕಂಥದ್ದನ್ನ ಸಾಲ್ವ್ ಮಾಡೋದು ಸಾಕು, ನಿಮ್ ಕಟ್ ಆಫ್ ಕ್ಲಿಯರ್ ಆಗುತ್ತೆ. ಡಿಫಿಕಲ್ಟ್ ಅನ್ನ ಮಾಡ್ಲಿಲ್ಲ ಅಂದ್ರೂ ಕೂಡ.
ಸೊ ಒಂದೊಂದು ಮಾರ್ಕ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ರಿಯಾಲಿಟಿಯನ್ನ ತಾವು ನೋಡಿದ್ರಿ. ಅಂಡ್ ಯಾಕೆ ರಿಯಾಲಿಟಿ ಹೇಳ್ತಾ ಇದ್ದೀನಿ ಅಂದ್ರೆ, ಹೊಸದಾಗಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದಷ್ಟು ಮಿತ್ಸ್ ಇರುತ್ತೆ. ನಾನು ಇತಿಹಾಸ ಅಂದ್ರೆ ತುಂಬಾ ಇಷ್ಟ ನನಗೆ, ಔಟ್ ಆಫ್ ಔಟ್ ಸ್ಕೋರ್ ಮಾಡ್ತೀನಿ. ನೋ, ಎಲ್ಲಿಂದ ಪ್ರಶ್ನೆ ಬರುತ್ತೆ ಗೊತ್ತಾಗಲ್ಲ. ರಿಸೋರ್ಸಸ್ ಬಹಳ ಜಾಸ್ತಿ ಇದೆ, ನಿಮ್ಗೆ ಆಲ್ರೆಡಿ ಹೇಳಿದೀನಿ ನಾನು. ನೆಕ್ಸ್ಟ್ ಕಂಪ್ಲೀಟ್ ಸಿಲೆಬಸ್ಗೆ ಒಂದ್ ಸೋರ್ಸ್ ಇದೆಯಾ ಸರ್? ಕಂಪ್ಲೀಟ್ ಹಿಸ್ಟ್ರಿಗೆ ಯಾವ್ದಾದ್ರು ಒಂದ್ ಸೋರ್ಸ್ ಕಂಪ್ಲೀಟ್ ಇದೆಯಾ sir? No, definitely no. UPSC, KAS, PSI ಯಾವುದೇ ಪರೀಕ್ಷೆ ಕೂಡ ಅಫಿಷಿಯಲ್ ನೋಟಿಫಿಕೇಶನ್ ಆಗಲಿ ಅಥವಾ ಅವರಾಗ್ಲಿ UPSC ಅವರಾಗ್ಲಿ ಹೇಳ್ತಾರ ಈ ಬುಕ್ಸ್ ಅನ್ನ ಓದಿ. ಫಾರ್ ಎಕ್ಸಾಂಪಲ್ ಇಂಡಿಯನ್ ಪೊಲಿಟಿ ಲಕ್ಷ್ಮೀಕಾಂತ್ ಅವ್ರನ್ನ ಓದಿ ಹೇಳ್ತಾರ ಅವರು? ನೋ. ಯಾವುದೇ ರೀತಿಯ ಒಂದು ಬುಕ್ಸ್ ಅಲ್ಲಿ ಕಂಪ್ಲೀಟ್ ಕವರ್ ಆಗಿರ್ತಕ್ಕಂಥ ಸಿಲೆಬಸ್ ಇಲ್ಲ. ಅದರಲ್ಲೂ ಎಸ್ಪೆಷಲಿ ಹಿಸ್ಟ್ರಿಗಂತೂ ಇಲ್ವೇ ಇಲ್ಲ. Vast syllabus, vast subject, source ಕೂಡ ಒಂದಿಲ್ಲ. ಒಂದೇ ಸೋರ್ಸ್ ಬೇಕಾ ನಿಮ್ಗೆ? ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಮಗಳು ಬರ್ದಿದ್ದಾರೆ, ಒಂದು ಸೋರ್ಸ್ ಇದೆ. ಅದನ್ನ ಓದಿದ್ರೆ more than 70 to 80%, more than 80% solve ಮಾಡ್ಬೋದು. ಯಾರು? ಮನಮೋಹನ್ ಸಿಂಗ್ ಅವರ ಮಗಳು. ಬಟ್ ಓದಕ್ಕಾಗುತ್ತಾ ಅದು? ಡೆಫಿನೆಟ್ಲಿ ಆಗಲ್ಲ. ಓದ್ಲಿಕ್ಕೂ ಆಗಲ್ಲ, ಅರ್ಥ ಮಾಡ್ಕೊಳ್ಳಿಕ್ಕೂ ಆಗಲ್ಲ, ತುಂಬಾ ಬಲ್ಕಿ ಇದೆ. ಅಷ್ಟು ದೊಡ್ಡ ಬುಕ್ಸ್ ಅನ್ನ ಓದೋ ಅವಶ್ಯಕತೆ ಇದೆಯಾ ಸರ್? ನೋ. ಮತ್ತೇನ್ ಸರ್ ಮಾಡ್ಬೇಕು? ಅಟ್ಲೀಸ್ಟ್ ಏನು ಈ ಟಾಪರ್ ಸಾಲ್ವ್ ಮಾಡ್ತಾರಲ್ವಾ, 50%, 60%, 70%, ಆ ಲಿಸ್ಟಲ್ಲಿ ನೀವಿರ್ಬೇಕು. ಅದಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೆಕ್ಸ್ಟ್ ನೋಡೋಣ. ತಮಗೆ ಗೊತ್ತಿರ್ಲಿ, ಮಾಡರ್ನ್ ಹಿಸ್ಟ್ರಿ ಎಲ್ರೂ ಒಂದು ಮಿತ್ತಿದೆ, UPSC students ಆಗಿರ್ಬೋದು, KAS ಅವ್ರಾಗಿರ್ಬೋದು, PSI. Modern history Spectrum is a Bible. Spectrum ತುಂಬಾ ಚೆನ್ನಾಗಿದೆ, ಬೈಬಲ್ ಇದ್ದಂಗೆ ಓದಿ ಸರ್. ಬಟ್ ಮಾಡರ್ನ್ ಹಿಸ್ಟ್ರಿಯಲ್ಲಿ ಸ್ಪೆಕ್ಟ್ರಮ್ ಇಂದ ನಿಮಗೆ ಆಲ್ರೆಡಿ ಗೊತ್ತಿದೆ, UPSC declining trend ಆಗ್ತಾ ಇದೆ. ಹಂಗಂತ ಓದ್ಬಾರ್ದ, ಓದ್ಬೇಕು. ಕ್ವಶನ್ ಕೂಡ ಮಾಡರ್ನ್ ಹಿಸ್ಟ್ರಿ ಕಡಿಮೆ ಆಗ್ತಾ ಇದೆ, 4, 3, 2 ಈ ರೀತಿ ಆಲ್ರೆಡಿ ಕಡಿಮೆ ಆಗಿದೆ. ಅದ್ರ ಜೊತೆಗೆ ಈ ಸ್ಪೆಕ್ಟ್ರಮ್ ಬುಕ್ ಇಂದ ಕಳೆದ 10 ವರ್ಷದಲ್ಲಿ 25 ಪ್ರಶ್ನೆಗಳು ಬಂದಿದ್ದಾವೆ ಟೋಟಲ್ ಮಾಡರ್ನ್ ಹಿಸ್ಟ್ರಿಯಿಂದ. ಅದರಲ್ಲಿ ಸ್ಪೆಕ್ಟ್ರಮ್ ಬುಕ್ ಇಂದ ಸಾಲ್ವ್ ಮಾಡ್ಲಿಕ್ಕೆ ಆಗ್ತಕ್ಕಂಥದ್ದು ಕೇವಲ 11 ಪ್ರಶ್ನೆಗಳು. ಕಳೆದ 10 ವರ್ಷದಲ್ಲಿ 25 ಪ್ರಶ್ನೆಗಳು ಬಂದಿದ್ದಾವೆ. ಅದರಲ್ಲಿ ಕಳೆದ 5 ವರ್ಷದಲ್ಲಿ, 10 ವರ್ಷ ಅಲ್ಲ, ಕಳೆದ 10 ವರ್ಷದಲ್ಲಿ 65 ಬಂದಿದ್ದಾವೆ. ಕಳೆದ 5 ವರ್ಷದಲ್ಲಿ 25 ಪ್ರಶ್ನೆ ಬಂದಿದ್ದಾವೆ. ಅರೌಂಡ್ 5 to 6 per year ಬಂದಿದ್ದಾವೆ ಸ್ಪೆಕ್ಟ್ರಮ್ ಇಂದ. ಸಾರಿ, ಸ್ಪೆಕ್ಟ್ರಮ್ ಇಂದಲ್ಲ, ಮಾಡರ್ನ್ ಹಿಸ್ಟ್ರಿಯಿಂದ. ಬಟ್ ಸ್ಪೆಕ್ಟ್ರಮ್ ಇಂದ ಸಾಲ್ವ್ ಮಾಡೋಕ್ಕಾಗಿರ್ತಕ್ಕಂಥದ್ದು ಕೇವಲ 11 ಅಷ್ಟೇ. ಇನ್ನು 14 ಕೂಡ ಸ್ಪೆಕ್ಟ್ರಮ್ ಬುಕ್ ಇಂದ ಸಾಲ್ವ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಹೇಳಿದ್ರಿ ಸರ್, ಗೊತ್ತಾಯ್ತು ಸರ್, ಮತ್ತೇನ್ ಸರ್ ಮಾಡ್ಬೇಕು? ಎಸ್, What to do now? ಇವಾಗ ಏನ್ ಮಾಡ್ಬೇಕು? ಇದೆ, ಖಂಡಿತ ಇಲ್ಲೊಂದು ಸಮಸ್ಯೆ ಇದೆ. ಏನ್ ಸಮಸ್ಯೆ ಅಂದ್ರೆ, ರಿಸೋರ್ಸ್ ಅನ್ನ ಆಪ್ಟಿಮೈಸ್ ಮಾಡೋದ್ರಲ್ಲಿ ವಿದ್ಯಾರ್ಥಿಗಳು ಫೇಲ್ ಆಗ್ತಿದ್ದಾರೆ. ಮತ್ತೆ ಒಂದೇ ರಿಸೋರ್ಸ್ ಅಲ್ಲಿ ಒಂದೇ ಬುಕ್ ಅಲ್ಲಿ ಎಲ್ಲವೂ ಕೂಡ ಇಲ್ಲ. ಸೊ ಅದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ನೋಡಿ ಇಲ್ಲೊಂದಷ್ಟು ಬುಕ್ಸ್ ಮತ್ತೆ ಯಾವ ರೀತಿ ಓದ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತೀನಿ. ಕಂಪ್ಲೀಟ್ ವಿಡಿಯೋ ನೋಡಿ, ಓಕೆನಾ? ಇಲ್ಲಿಂದ ಇಂಪಾರ್ಟೆಂಟ್ ಬಿಡು, ಈ ಬುಕ್ಸ್ ನನಗೆ ಗೊತ್ತು ಅಂದ್ಕೊಂಡ್ರೆ ನಿಮಗೆ ಗೊತ್ತಿಲ್ಲದೆ ಇರೋದು ಬೇರೆ ಇರುತ್ತೆ. ಸೊ ಫಸ್ಟ್ ಒನ್, ಏನ್ಷಿಯಂಟ್ ಹಿಸ್ಟ್ರಿಗೆ UPSC ಅವ್ರಿಗೆ ಫಸ್ಟ್ ಹೇಳ್ತೀನಿ, ಆಮೇಲೆ KAS ಅವ್ರಿಗೆ ಹೇಳ್ತೀನಿ, ಆಮೇಲೆ PSI ಅವ್ರಿಗೆ ಸೋರ್ಸ್ ಅನ್ನ ಹೇಳ್ತೀನಿ. ಏನ್ಷಿಯಂಟ್ ಹಿಸ್ಟ್ರಿಗೆ ನೀವು NCERT ಏನಾದ್ರು ಓದೋಂಗಿದ್ರೆ, ಹೊಸ NCERT ಅನ್ನ ಓದೋಂಗಿದ್ರೆ, ಅಂದ್ರೆ ಹಳೆ NCERT ಬೇಡ, ಈಗ ಬಂದಿರತಕ್ಕಂಥದ್ದನ್ನ ಓದೋಂಗಿದ್ರೆ, ಏನ್ಷಿಯಂಟ್ಗೆ Indian history theme in India first theme ಅನ್ನ ಓದಿ. Theme in Indian history part 1, theme in Indian history part 1 ಈ ಬುಕ್ ಅನ್ನ ಓದ್ತಾ ಬನ್ನಿ ಏನ್ಷಿಯಂಟ್ಗೆ. ಮತ್ತಿಷ್ಟು ಸಾಕಾಗುತ್ತಾ ಸರ್? ಇದಕ್ಕೆ ಇನ್ನೂ ಒಂದ್ ಬೇಕು, ಏನು ಅಂತ ಹೇಳ್ತೀನಿ. ನೆಕ್ಸ್ಟ್ ಮಿಡಿವಲ್ ಹಿಸ್ಟ್ರಿಗೆ ಹೊಸ NCERT ಅನ್ನ ಓದ್ತಕ್ಕಂಥವ್ರು ಹಳೇದ್ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ ನಾನು. ಹಳೆ NCERT ಓದೋರು ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಬಟ್ ಹೊಸ NCERT ಅನ್ನ ಓದ್ತಕ್ಕಂಥವ್ರು ಮಿಡಿವಲ್ ಹಿಸ್ಟ್ರಿಗೆ part 2, themes in India part 2, theme 1, theme 2, theme 3 ಮೂರ್ ಇದಾವೆ ಟೋಟಲ್. ಪಾರ್ಟ್ 2 ಅನ್ನ ಓದಿ ಮಿಡಿವಲ್ ಹಿಸ್ಟ್ರಿಗೆ. ಮಾಡರ್ನ್ ಹಿಸ್ಟ್ರಿಗೆ themes in India part 3, themes in India part 3 modern ಹಿಸ್ಟ್ರಿಗೆ ಇದನ್ನು ತೆಗೆದುಕೊಳ್ಳಿ. ಇಷ್ಟು ಸಾಕಾ ಸರ್? ಬಹುತೇಕ ಸಾಕು. Themes 1, themes 2, themes 3 NCERT ಓದೋರಿದ್ರೆ ಈ ಮೂರು ಬುಕ್ಗಳನ್ನ ಓದಿ, ಮಾಡರ್ನ್, ಮಿಡಿವಲ್, ಏನ್ಷಿಯಂಟ್. ಅದ್ರ ಜೊತೆಗೆ ಇಂಗ್ಲಿಷ್ ಮೀಡಿಯಂ ಅವರು ಲುಸೆಂಟ್ GK, Lucent GKಲಿ approximately 10 to 15 page ಅಷ್ಟೇ ಆಗುತ್ತೆ. ಅದರಲ್ಲಿ ಏನ್ಷಿಯಂಟ್ ಫ್ಯಾಕ್ಟ್ಸ್ ಇದಾವೆ, ಮಿಡಿವಲ್ ಫ್ಯಾಕ್ಟ್ಸ್ ಇದಾವೆ, ಮಾಡರ್ನ್ ಹಿಸ್ಟ್ರಿ ಫ್ಯಾಕ್ಟ್ಸ್ ಇದಾವೆ. ಫ್ಯಾಕ್ಟ್ ಮಾತ್ರ ಓದಿ ಲೂಸೆಂಟ್ ಅಲ್ಲಿ. ಆ ಮೂರು ಥೀಮ್ಸ್ ನ ಜೊತೆಗೆ ಲೂಸೆಂಟ್ GK facts ಅನ್ನ ಓದಿ. ಇಲ್ಲ ಸರ್, ನಾನು ಆಲ್ರೆಡಿ ಸ್ಪೆಕ್ಟ್ರಮ್ ಓದಿದ್ದೀನಿ ಸರ್, ಅದು ಆಲ್ರೆಡಿ ನಾನು 2-3 ರೆಫರ್ ಮಾಡಿದ್ದೀನಿ ಸರ್, ತೊಂದರೆ ಇಲ್ಲ. ಸ್ಪೆಕ್ಟ್ರಮ್ ಅಲ್ಲಿ ಇರ್ತಕ್ಕಂಥ ಸಮ್ಮರಿಯನ್ನ ಓದಿ. ಈಗ ಏನ್ ಮಾಡ್ತಿರ್ತಾವು ಅಂದ್ರೆ, ಸ್ಪೆಕ್ಟ್ರಮ್ ಅಲ್ಲಿ ಸಮ್ಮರಿ ಇದೆ, ಎಲ್ಲ ಒಂದು ಚಾಪ್ಟರ್ ಮುಗಿದ ನಂತರ ಕೊನೆಯಲ್ಲಿ ಒಂದ್ 2 ಪೇಜಲ್ಲಿ ಸಮ್ಮರಿ ಇದಾವೆ. ಆ ಸಮ್ಮರಿ ಜೊತೆಗೆ Lucent GK facts. In case Spectrum ಅನ್ನ ಓದಿದ್ರೆ, ಓದಿಲ್ಲ ಅಂದ್ರೆ themes 1, themes 2, themes 3 plus Lucent GK facts. ಓದಿದೀವಿ ಅಂದ್ರೆ Spectrum, Lucent GK facts, then ancient ಮಿಡಿವಲ್ಗೆ 2 NCERT, theme 1, theme 2. Then ಬೆಸ್ಟ್ ನಾನೇನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ಸರ್ ನಾನು ಏನು ಓದಿಲ್ಲ ಸರ್, ನಾನು ಹೊಸ್ದಾಗಿ ಬಂದಿದ್ದೀನಿ ಸರ್ ಸ್ಟೂಡೆಂಟ್, ಏನ್ ಮಾಡೋಣ ಸರ್? ಬೆಸ್ಟ್ ತಾವೇನ್ ಮಾಡ್ತೀರಾ ಅಂದ್ರೆ themes 1, themes 2, themes 3 ಇದಾದ್ರೂ ತೆಗೆದುಕೊಳ್ಳಿ. ಅಥವಾ NCERT ನನಗೆ ಬೇಡ ಸರ್ ಅಂದ್ರೆ NCERT ತುಂಬಾ ಚೆನ್ನಾಗಿದೆ, ವಿತ್ ಪಿಕ್ಚರ್ ಇದೆ, ತಗೊಳ್ಳಿ ಥೀಮ್ಸ್ 1, 2, 3. ಇಲ್ಲ ಸರ್ ನನ್ಗಷ್ಟು ಸಾಕು ಅನ್ನಿಸ್ತಿಲ್ಲ ಸರ್, ಅಥವಾ ಬೇರೆ ಸೋರ್ಸ್ ಹೇಳಿ ಸರ್ ಅಂದ್ರೆ ತಮಿಳ್ನಾಡು ಸ್ಟೇಟ್ ಬುಕ್ಸ್ ಇದೆ. ತಮಿಳ್ನಾಡು ಸ್ಟೇಟ್ ಬುಕ್ಸ್ ಇದೆ, 11th and 12th standard. Tamil Nadu state books 11th 12th standard ಏನಿದೆಯಲ್ಲ ಇದು ಕಂಪ್ಲೀಟ್ ಆಗಿ ಮಾಡರ್ನ್, ಮಿಡಿವಲ್, ಏನ್ಷಿಯಂಟ್ ಮೂರನ್ನು ಕೂಡ ನೀಟಾಗಿ ಎರಡು ಬುಕ್ಸ್ ಅಲ್ಲಿ ಮಾಡಿದ್ದಾರೆ. 11th and 12th ಅಲ್ಲಿ ಕನ್ಸೈಸ್ ಮಾಡಿ ಪ್ರಿಸೈಸ್ ಮಾಡಿ ಮಾಡಿದ್ದಾರೆ. ಅದನ್ನಾದ್ರೂ ಓದಿ. Don't worry, YouTube ಅಲ್ಲಿ ವಿಡಿಯೋ ಅಪ್ಲೋಡ್ ಇರುತ್ತೆ, ನಿಮ್ಗೆ ಅದ್ರ ಕೆಳಗಡೆ ಲಿಂಕ್ಗಳನ್ನು ಕೂಡ ನಾನು ಹಾಕಿರ್ತೇನೆ. ಸೊ ಇಷ್ಟನ್ನ ಓದಿದ ನಂತರ PSI ಮತ್ತೆ KAS ಅವ್ರು ಏನ್ ಸರ್ ಮಾಡಬೇಕು? PSI ಮತ್ತೆ KAS ಅವ್ರು ಏನ್ ಮಾಡ್ಬೇಕು ಅಂದ್ರೆ ಏನ್ಷಿಯಂಟ್ ಹಿಸ್ಟ್ರಿಗೆ, ಪ್ರಾಚೀನ ಭಾರತದ ಇತಿಹಾಸಕ್ಕೆ ಮತ್ತೆ ಆಧುನಿಕ ಭಾರತದ ಇತಿಹಾಸ ಮಾಡರ್ನ್ ಹಿಸ್ಟ್ರಿಗೆ, ಏನ್ಷಿಯಂಟ್ ಟು ಮಾಡರ್ನ್ ಇದೆರಡಕ್ಕೂ ಪ್ರಾಚೀನ ಭಾರತದ ಇತಿಹಾಸ ಓಲ್ಡ್ NCERT, old NCERT ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ನ್ಯೂ NCERT ಓದೋರು ಇಂಗ್ಲಿಷ್ ಮೀಡಿಯಂ ಅವರು ಥೀಮ್ 1, ಥೀಮ್ 2, ಥೀಮ್ 3 ಓದಿದ್ರಿ. ಓಲ್ಡ್ ಯಾರಾದ್ರೂ ಓದ್ತಾ ಇದ್ದೀರಾ? RS ಶರ್ಮದು ಇದೆ, ನೆಕ್ಸ್ಟ್ ಬಿಪಿನ್ ಚಂದ್ರ ಸರ್ದು ಇದೆ ಓಲ್ಡ್ NCERT, ಅದನ್ನಾದ್ರೂ ಓದಿ. ಅಥವಾ ತಾವು ಕನ್ನಡ ಮೀಡಿಯಂ ಅವರು PSI ಮತ್ತೆ KAS ಓದ್ತಿರ್ತಕ್ಕಂಥವ್ರು RS Sharma ಅವ್ರದ್ದು ಪ್ರಾಚೀನ ಭಾರತದ ಇತಿಹಾಸ, ಪ್ರಾಚೀನ ಭಾರತದ ಇತಿಹಾಸ ಇದನ್ನ ತೆಗೆದುಕೊಳ್ಳಿ, ಚೆನ್ನಾಗಿದೆ, ಕಡಿಮೆ ಇದೆ ಬುಕ್ಸ್, ಏನ್ ತೊಂದರೆ ಇಲ್ಲ, ಒಂದು 300 ಪೇಜಸ್ ಒಳಗಡೆ ಇದೆ. ನೆಕ್ಸ್ಟ್ ಬಿಪಿನ್ ಚಂದ್ರ ಅವ್ರದ್ದು ಮಾಡರ್ನ್ ಹಿಸ್ಟ್ರಿಯನ್ನ ತೆಗೆದುಕೊಳ್ಳಿ, ಇದು ಕೂಡ ಬಿಪಿನ್ ಚಂದ್ರ ಅವ್ರದ್ದು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇದೆರಡು ಸೇಮ್ ಬುಕ್ಸ್, ಇವು ಕನ್ನಡ ಮೀಡಿಯಂ ಅವ್ರು ತೆಗೆದುಕೊಳ್ಳಿ. ಅದೇ ಏನ್ ಮಾಡ್ಬೇಕು ಸರ್ ಇಂಗ್ಲಿಷ್ ಮೀಡಿಯಂ ಅವರು KAS ಮತ್ತೆ PSI ಗೊತ್ತಿರ್ತಕ್ಕಂಥವ್ರು, ಅವರು ಹೇಳಿದ್ನಲ್ಲ ನಾನು themes 1, themes 2, themes 3 ಅದನ್ನ ಓದಿ. ಇಲ್ಲ ಸರ್ ನಮ್ಗೆ ಇದೆಲ್ಲ ಕಷ್ಟ ಆಯ್ತು ಸರ್, ಇದೆಲ್ಲ ಕಷ್ಟ ಆಗ್ತಾ ಇದೆ ಸರ್, ಸಿಂಪಲ್ ಆಗಿ ಹೇಳಿ ಸರ್, KAS PSI ಅವೆರಡು ಬುಕ್ಸು ಬೇಡವಾ? ತಮಿಳ್ನಾಡು NCERT ಕೂಡ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ತಮಿಳ್ನಾಡು 11th 12th standard NCERT ಅನ್ನು ಬರೆದು ಸ್ಟೇಟ್ ಬುಕ್ಸ್, ಅದು ಸ್ಟೇಟ್ ಬುಕ್ಸ್ ಅನ್ನ 11th 12th ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ನಾನು ನಿಮಗೆ ಕೊಡ್ತೀನಿ. ನೀವು ಜೆರಾಕ್ಸ್ ತೆಗೆದುಕೊಂಡ್ರೆ ಜೆರಾಕ್ಸ್ ಸೆಂಟ್ರಲ್ ಆದ್ರೂ ಸಿಗುತ್ತೆ, ಅಥವಾ PDF ಕೊಡಿಸ್ತೀನಿ, ಅದನ್ನಾದ್ರೂ ಜೆರಾಕ್ಸ್ ತೆಗೆದುಕೊಳ್ಳಿ. ಸೊ ನಿಮ್ಗೆ ಫೈನಲ್ ಆಗಿ ಒಂದೇನು ಹೇಳ್ತೀನಿ ಅಂದ್ರೆ, final UPSC students themes 1, themes 2, themes 3 NCERT plus Lucent GK facts complete UPSC. KAS ಮತ್ತೆ PSI ಹೋದ ಇಂಗ್ಲಿಷ್ ಮೀಡಿಯಂ ಅವರು ಸೇಮ್ ಅನ್ನ ಫಾಲೋ ಮಾಡಿ.
ನಾನು ಹೇಳೋದು ಇದನ್ನ ಫಾಲೋ ಮಾಡಿ ಅಂತ. ಇದು ಇದಕ್ಕೇನಾದ್ರೂ ಬೇರೆ ಆಲ್ಟರ್ನೇಟಿವ್ ಇದೆಯಾ? ಇದೆ. ಓಲ್ಡ್ NCERT ನಾನೀಗೇನು ತೋರಿಸಿದ್ನಲ್ಲ ಅವೆರಡು. ಓಲ್ಡ್ NCERT ಬೇಡ, ಈ ಥೀಮ್ಸೇ ಓದಿ. ಇವ್ರಿಗೆ ಇನ್ನೂ ಒಂದು ಆಪ್ಷನ್ ಏನಿದೆ ಅಂದ್ರೆ ಇಂಗ್ಲೀಷ್ ಮೀಡಿಯಂ ಸ್ಟೂಡೆಂಟ್ಸ್ಗೆ, ಸರ್ ಈ ಮೂರು NCERT ನನ್ನ ಕೈಲಿ ಆಗ್ತಾ ಇಲ್ಲ sir, Tamil Nadu NCERT 11th and 12th standard ಇಂಗ್ಲೀಷಲ್ಲಿ ಇದೆ, ತಗೊಳ್ಳಿ. ಈಗ PSIಗೆ ಬನ್ನಿ. PSI ಅಲ್ಲಿ KAS ಅಲ್ಲಿ ಪ್ರಾಚೀನ ಭಾರತದ ಇತಿಹಾಸ ಮತ್ತೆ ಬಿಪಿನ್ ಚಂದ್ರಪಾಲ್ ಅವ್ರದ್ದು ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ, ಅದನ್ನಾದ್ರೂ ತೆಗೆದುಕೊಳ್ಳಿ. ಅಥವಾ ಎಲ್ಲಾನು ತೆಗೆದುಕೋಬೇಕು ಅಂತ ಹೇಳ್ತಿಲ್ಲ, ಅಥವಾ ಅವೆರಡು ಬುಕ್ಸ್ ಆಗ್ಲಿಲ್ವಾ, ತಮಿಳ್ನಾಡು NCERT ಕನ್ನಡದಲ್ಲಿದೆ, ನಾನೇ ಕಳಿಸ್ತೀನಿ. ನಮ್ಮ ಟೆಲಿಗ್ರಾಮ್ ಚಾನಲ್ ಗ್ರೂಪ್ ಅನ್ನ ಲಿಂಕ್ ಅನ್ನ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ ಯೂಟ್ಯೂಬ್ ಅಲ್ಲಿ. ಸೊ ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದ್ರೆ ಪ್ರೇಮ್ಸ್ ಕ್ಲಾಸಸ್ ಅಂತ ಹೇಳಿ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಿ ನಿಮ್ಗೆ ತಮಿಳ್ನಾಡು NCERT English medium Kannada medium ಅಂತ ಹಾಕ್ತೀನಿ. ಕನ್ನಡ ಸ್ಟೂಡೆಂಟ್ಸ್ಗೆ ಇಂಗ್ಲಿಷ್ ಮೀಡಿಯಂ ಅವ್ರದ್ದು ಎಲ್ಲ ಬುಕ್ಸ್ ಸೆಂಟರ್ ಸಿಗುತ್ತೆ, ತೆಗೆದುಕೊಳ್ಳಿ. ಓಕೆ, ಅಂಡ್ ನಿಮ್ಗೆ ಇನ್ನೊಂದು ಏನ್ ಹೇಳ್ತೀನಿ ಅಂದ್ರೆ, ನಾನು ಈಗ ಏನ್ ಹೇಳಿದ್ನಲ್ವಾ, ಮತ್ತೊಮ್ಮೆ ವಿಡಿಯೋವನ್ನ ನೋಡಿ, ಮತ್ತೊಮ್ಮೆ ಈ ಒಂದು ಸ್ಟ್ರಾಟಜಿಯನ್ನ ಫಾಲೋ ಮಾಡಿ. Then next ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಇಂಪಾರ್ಟೆಂಟ್ ಚಾಪ್ಟರ್ಸ್ ಬೇಕಾ ಸರ್, ಏನ್ಷಿಯಂಟ್ ಅಲ್ಲಿ ಯಾವ್ದಾವ್ದು ಇಂಪಾರ್ಟೆಂಟ್ ಇದೆ, ಮಿಡಿಯವಲ್ ಅಲ್ಲಿ ಯಾವ್ದಾವ್ದು ಇದೆ, ಮಾಡರ್ನ್ ಹಿಸ್ಟ್ರಿಯಲ್ಲಿ ಯಾವ್ಯಾವ್ದು ಇದೆ, ಇಂಪಾರ್ಟೆಂಟ್ ಚಾಪ್ಟರ್ಸ್ ಬೇಕಾ ಹಿಸ್ಟ್ರಿಗೆ? ಹಾಗಾದ್ರೆ ನಿಮ್ಗೆ ಇಂಪಾರ್ಟೆಂಟ್ ಚಾಪ್ಟರ್ ಬೇಕು ಅನ್ನೋದಾದ್ರೆ, ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಬೇಕು ಸರ್ ಅಂತ ಹೇಳಿ ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡಿ. ಇಂಪಾರ್ಟೆಂಟ್ ಚಾಪ್ಟರ್ಸ್ ಬೇಕು ಅಂತ ಹೇಳಿ ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡಿ. ಅಂಡ್ ಇನ್ನೊಂದು ಏನ್ ಹೇಳ್ಬೇಕು ಅಂದ್ರೆ, ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ PSI ಮತ್ತೆ ESI course ಅನ್ನ ನಾವು ಈ ಒಂದು ವಿಡಿಯೋದಲ್ಲಿ ಲಾಂಚ್ ಮಾಡಿದೀವಿ. ನಮ್ಮ ಪ್ರೇಮ್ಸ್ ಕ್ಲಾಸಸ್ ಅಲ್ಲಿ ಲಾಂಚ್ ಆಗಿದೆ. PSI ಮತ್ತೆ ESI ಕೇವಲ 4444, 4444ರಲ್ಲಿ ಕಂಪ್ಲೀಟ್ ಪೇಪರ್ 1 ಪೇಪರ್ 2 ಎಲ್ಲವನ್ನು ಕೂಡ ಅಷ್ಟು ಸಬ್ಜೆಕ್ಟ್ ಕೂಡ ಇರುತ್ತೆ. UPSC ಗುಣಮಟ್ಟದ ತರಗತಿಗಳಿರುತ್ತೆ. ಅದ್ರ ಜೊತೆಗೆ KAS ಮತ್ತೆ FDA ST ಗೆ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಕೇವಲ 3555ರಲ್ಲಿ UPSC ಗುಣಮಟ್ಟದ ತರಗತಿಗಳು ಕೂಡ ಇರುತ್ತೆ. ಅದ್ರ ಜೊತೆಗೆ UPSCಗೆ 60% ಅಷ್ಟೇ ಮಾಡ್ತಾ ಇದ್ದೀವಿ ನಾವು. ಕನ್ನಡದಲ್ಲಿ ಅಥವಾ ಇಂಗ್ಲಿಷಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಕಾನ್ಸೆಪ್ಟ್ ಯಾವ್ದು ಕ್ಲಾರಿಟಿ ಇಲ್ವೋ ಆ UPSC 60 ಅಂತಕ್ಕಂಥದ್ದು ಒಂದು ಕೋರ್ಸ್ ಇದೆ, ಅದಕ್ಕೆ ಜಾಯ್ನ್ ಆಗಿ ಅಂತ ಹೇಳ್ತಾ thank you so much. Video ತಮಗೆ ಇಷ್ಟ ಆದ್ರೆ ನೆಕ್ಸ್ಟ್ ವಿಡಿಯೋ ಇಂಪಾರ್ಟೆನ್ಸ್ ಬೇಕು ಅಂದ್ರೆ ಕಮೆಂಟ್ ಹಾಕಿ ಯೂಟ್ಯೂಬ್ ಅಲ್ಲಿ ಅಂತ ಹೇಳ್ತಾ thank you, bye, take care. Daniel editor, ಈ ವಿಡಿಯೋನ ಇಲ್ಲಿ ಕಟ್ ಮಾಡಿ. ನಾನು ಈಗೇನು ಹೇಳಿದ್ನಲ್ವಾ, UPSC ಮತ್ತೆ KPSC class ಶುರು ಆಗುತ್ತೆ ಅಂತ ಹೇಳಿ, ಈ ಒಂದು ಪಾರ್ಟನ್ನ ಒಂದ್ ನಿಮಿಷದ ಪಾರ್ಟನ್ನ ಕಟ್ ಮಾಡ್ಕೊಂಡು ವಿಡಿಯೋ ಮಧ್ಯದಲ್ಲಿ ಒಂದ್ಸತಿ ಹಾಕು. ವಿಡಿಯೋ ಏನ್ ಅರ್ಧದಲ್ಲಿ ಇರುತ್ತಲ್ಲ ಅವಾಗ ಒಂದ್ಸತಿ ಹಾಕು, ನೆಕ್ಸ್ಟ್ ವಿಡಿಯೋ ಕೊನೆಯಲ್ಲಿ ಒಂದ್ಸತಿ ಇದಿರ್ಲಿ. ಓಕೆನಾ, ಡನ್. ಅಂಡ್ ಈಗ ಇದಾದ್ಮೇಲೆ ನಾನೇನ್ ಹೇಳ್ತೀನಲ್ವಾ ಡೇನಿಯಲ್, ಇದನ್ನ ಯೂಟ್ಯೂಬ್ ಅಲ್ಲಿ ಕಟ್ ಮಾಡು. ಆನ್ಲೈನ್ ಸ್ಟೂಡೆಂಟ್ಸ್ ಏನಿದಾರಲ್ವಾ, ಆನ್ಲೈನ್ ಸ್ಟೂಡೆಂಟ್ಸ್, ಇದು ನಾನು ನಿಮ್ಗೆ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ ಈ ವಿಡಿಯೋವನ್ನ. ಈ ವಿಡಿಯೋವನ್ನ ಕೇಳಿಸ್ಕೊಳ್ಳಿ, ಕೇಳಿಸ್ಕೊಂಡು ಯಾವ್ಯಾವ ಬುಕ್ಸ್ ಯಾವ ತರ ಸ್ಟ್ರಾಟಜಿ ಓದ್ಬೇಕು ಅಂತ ಹೇಳಿ ನೋಡ್ತಾ ಬನ್ನಿ. ನಾಳೆ ಕ್ಲಾಸ್ ಇದೆ, ಅಗೈನ್ 10:30 ಕ್ಲಾಸ್ ಇದೆ. Thank you so much online students, bye, take care.